ಹಾಯ್ ಸ್ನೇಹಿತರೆ, ನಮಸ್ಕಾರ. ಇನ್ನೊಂದು ಕೆಲವೇ ದಿನಗಳು, ಫೆಬ್ರವರಿ ಹತ್ತೊಂಬತ್ತನೇ ತಾರೀಕು ಚಾಂಪಿಯನ್ಸ್ ಟ್ರೋಫಿ ಆರಂಭ ಆಗ್ತಾ ಇದೆ. ಎಂಟು ತಂಡಗಳು ಆಡುವಂತಹ ಬಹಳ ಮದಗಜಗಳ ಕಾದಾಟ. ಬಟ್ the team ಇಂಡಿಯಾಗೆ ಆರಂಭದಲ್ಲಿ ಒಂದು ದೊಡ್ಡ ಬ್ಲೋ, ದೊಡ್ಡ ಹೊಡೆತ ಅಂತ ಹೇಳಬೇಕು. ಯಾಕಂದ್ರೆ ಎರಡು ಮೇಜರ್ ಚೇಂಜಸ್ ಅನ್ನು ಮಾಡಿದ್ದಾರೆ. ಒಂದು ಅನಿವಾರ್ಯವಾದಂತಹ ಚೇಂಜ್, ಇನ್ನೊಂದು ಸ್ಟ್ರಾಟಜಿಕಲ್ ಚೇಂಜ್ ಅಂತ ಹೇಳ್ಬೋದು. ಸೊ ಹಾಗಾದ್ರೆ ಏನು ಅದ್ರ ಬಗ್ಗೆ ಅಪ್ಡೇಟ್ ಅನ್ನು ನೀಡ್ತಾ ಹೋಗ್ತೀವಿ. ಮೊದಲ ಚೇಂಜ್ ಬಗ್ಗೆ ಹೇಳಲೇಬೇಕು, ಅದು ಜಸ್ಪ್ರೀತ್ ಬುಮ್ರಾ. ಇಂಜುರಿ ಏನಿತ್ತು ಅವರಿಗೆ, ಲಾಸ್ಟ್ ಸೀರೀಸ್ ಅಲ್ಲೇ ಇಂಜುರಿ ಕಾಣಿಸಿತ್ತು, ಅದರಲ್ಲಿ ರಿಕವರ್ ಆಗ್ತಾ ಇದ್ರು ಅವರು. ಸೊ ಅದಕ್ಕೋಸ್ಕರನೇ ಅವ್ರನ್ನ ಈ ಟಿ ಟ್ವೆಂಟಿ ಹಾಗೇನೆ ಒನ್ ಡೇ ಸೀರೀಸ್ ಇಂಗ್ಲೆಂಡ್ ಮೇಲೆ ಅವ್ರನ್ನ ಆಡಿಸ್ಲಿಲ್ಲ. ಬಟ್ ಚಾಂಪಿಯನ್ಸ್ ಟ್ರೋಫಿಗೆ ಎಲ್ಲೋ ಒಂದ್ ಕಡೆ ರಿಕವರ್ ಆಗುತ್ತೆ ಅಂತಿತ್ತು. ಬಟ್ ಸದ್ಯಕ್ಕಿರುವಂತಹ ಮಾಹಿತಿ ಪ್ರಕಾರ ಅವರು ರೂಲ್ಡ್ ಔಟ್ ಆಗಿದ್ದಾರೆ. ಸೊ ಈ ಚಾಂಪಿಯನ್ಸ್ ಟ್ರೋಫಿ ನಾವು ಬುಮ್ರಾ ಇಲ್ಲದೆ ಆಡ್ತಾ ಇದೀವಿ. ಯಾಕಂದ್ರೆ any I C C trophy including ನಾವು ಇತ್ತೀಚೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅನ್ನ ಗೆಲ್ತೀವಿ. ಸೊ ಅದರಲ್ಲಿ ಬುಮ್ರಾ ಅವರ ಪಾತ್ರ ಎಷ್ಟು ಇಂಪಾರ್ಟೆಂಟ್ ಆಗಿತ್ತು, ಗೇಮ್ ಚೇಂಜರ್. ಸೊ ಅವರಿಲ್ಲ. ಸೊ ಅವ್ರ ಬದಲಿಗೆ ಹರ್ಷಿತ್ ರಾಣಾ ರಿಪ್ಲೇಸ್ಮೆಂಟ್ ಆಗಿ ಅನೌನ್ಸ್ಮೆಂಟ್ ಆಗಿದೆ. ಇದಂತೂ ಭಾರತಕ್ಕೆ ದೊಡ್ಡ ಬ್ಲೋ, ದೊಡ್ಡ ಹೊಡೆತ. ಯಾಕಂದ್ರೆ ಬುಮ್ರಾ it's something different. ನಿಮಗೆ ಯಾವ್ಯಾವ ಟೈಮಲ್ಲಿ ಬಹಳ ಕ್ರಿಟಿಕಲ್ ಸ್ಟೇಜ್ ಇರುತ್ತೆ, ಅದರಲ್ಲೂ ಪಾಕಿಸ್ತಾನ ಅಂತ ಟೀಮ್ ಮೇಲೆ, ಆಸ್ಟ್ರೇಲಿಯಾ ಅಂತ ಟೀಮ್ ಮೇಲೆ ತುಂಬಾ ಕ್ರೂಷಿಯಲ್ ಆದಂತಹ ರೋಲನ್ನ ಮಾಡುವಂಥವ್ರು. ಇದು ನಮಗೆ ತುಂಬಾ ಡೆತ್ತಲ್ಲೂ ಕೂಡ, ಓಪನಿಂಗ್ ಏನು ಪವರ್ ಪ್ಲೇನಲ್ಲೂ ಕೂಡ, ಎರಡರಲ್ಲೂ ಕೂಡ ಹೊಡೆತ ಕೊಡುತ್ತೆ. ಬಟ್ ಏನು ಮಾಡೋಕ್ಕಾಗಲ್ಲ, ಹರ್ಷಿತ್ ರಾಣಾ ಬಂದಿದ್ದಾರೆ. ಬುಮ್ರಾಗೆ ಯಾವ ಥರದಲ್ಲೂ ಕೂಡ ಹರ್ಷಿತ್ ರಾಣಾ ರಿಪ್ಲೇಸ್ಮೆಂಟ್ ಅಲ್ಲ. ಬಟ್ ಗೌತಮ್ ಗಂಭೀರ್ ನಿಮಗೆಲ್ಲ ಗೊತ್ತಿದೆ, ಸೊ ಅವ್ರನ್ನ ತಗೊಂಡಿದ್ದಾರೆ. ಇನ್ನೊಂದು ರಿಪ್ಲೇಸ್ಮೆಂಟ್ ಏನಂತಂದ್ರೆ ಬ್ಯಾಕಪ್ ಓಪನರ್ ಆಗಿ ಯಶಸ್ವಿ ಜೈಸ್ವಾಲ್ ಅವ್ರನ್ನ ತಗೊಂಡಿದ್ರು. ಬಟ್ ಈಗ ಏನೋ ಸ್ವಲ್ಪ ಚೇಂಜಸ್ ಮಾಡಿಕೊಂಡು ವರುಣ್ ಚಕ್ರವರ್ತಿ ಅವ್ರನ್ನ ತಗೊಂಡಿದ್ದಾರೆ ಈಗ ಟೀಮ್ಗೆ. ಸೊ ಅಲ್ಲಿಗೆ ಸ್ಟ್ರಾಟಜಿ ಹೇಗಿರುತ್ತೆ ಅಂತಂದ್ರೆ, ದುಬೈ ಪಿಚ್ಚಲ್ಲಿ ನಾವು ಆಡ್ತಾ ಇರೋದ್ರಿಂದ ನಾವು ಪಾಕಿಸ್ತಾನಕ್ಕೆ ಹೋಗ್ತಾ ಇಲ್ಲ. ಸೊ ಸ್ವಲ್ಪ ಟರ್ನಿಂಗ್ ಟ್ರ್ಯಾಕ್ಸ್ ಇದೆ, ಅದಕ್ಕೋಸ್ಕರ ನಾವು ಸ್ಪಿನ್ನರ್ಸ್ ಜೊತೆ ಹೋಗೋಣ ಅಂತ. ಈಗ ನಾಲ್ಕು ಸ್ಪಿನ್ನರ್ಸ್ ಆಲ್ರೆಡಿ ಇದ್ರು, ಬಟ್ ಇವಾಗ ಮತ್ತೆ ಆಡ್ ಆಗಿದ್ದಾರೆ. ಸೊ ಅಕ್ಷರ್ ಪಟೇಲ್ ಇದ್ರು, ರವೀಂದ್ರ ಜಡೇಜಾ ಇದ್ರು, ವಾಷಿಂಗ್ಟನ್ ಸುಂದರ್ ಇದ್ರು, ಹಾಗೆ ಕುಲ್ದೀಪ್ ಯಾದವ್. ನಾಲ್ಕು ಸ್ಪಿನ್ನರ್ಗಳ ಜೊತೆಗೆ ಈಗ ಮಿಸ್ಟ್ರಿ ಸ್ಪಿನ್ನರ್ ವರುಣ್ ಚಕ್ರವರ್ತಿ ಅವರು ಆಡ್ ಆಗಿದ್ದಾರೆ. ಇದೊಂದು ಒಳ್ಳೆ ಅಡಿಷನ್, ಇದರಲ್ಲಿ ಏನು ಎರಡು ಮಾತಿಲ್ಲ. ಯಾಕಂದ್ರೆ ವರುಣ್ ಇತ್ತೀಚೆಗೆ ಅವರು ಟಿ ಟ್ವೆಂಟಿಲಿ ಆಗ್ತಿರುವಂತಹ ರೀತಿ ಬೌಲಿಂಗ್ ಟರ್ನ್ ಏನಿದೆ, ಸೊ ಅದು ವರ್ಕ್ ಆಗುತ್ತೆ ದುಬೈಯಲ್ಲಿ. ಬಟ್ ಒಬ್ಬ ಬ್ಯಾಕಪ್ ಬ್ಯಾಟ್ಸ್ಮನ್ ಅನ್ನ ಮೇ ಬಿ ಪ್ಲೇಯರ್ಸ್ ಇದ್ದಾರೆ ನೋಡಿ, ಈಗ ರೋಹಿತ್ ಶರ್ಮಾ ಇದ್ದಾರೆ, ಗಿಲ್ ಇದ್ದಾರೆ, ಕೊಹ್ಲಿ, ಅಯ್ಯರ್, ಕೆ ಎಲ್, ರಿಷಬ್ ಪಂತ್ ಕೂಡ ಇರೋದ್ರಿಂದ ಮೇ ಬಿ ರಾಹುಲ್ನ ಬ್ಯಾಟ್ಸ್ಮನ್ ಆಗಿ ಕೂಡ ಆಡಿಸ್ಬೋದು ಆ ಒಂದು ಅದರ ಪಂತ್ಯನ ಕೀಪಿಂಗ್ ಮಾಡಿದ್ರೆ. ಸೊ ಹಾರ್ದಿಕ್ ಪಾಂಡ್ಯ ಇದ್ದಾರೆ, ಅಕ್ಷರ್ ಪಟೇಲ್ ಕೂಡ ಬ್ಯಾಟ್ ಮಾಡ್ತಾರೆ, ಸುಂದರ್ ಬ್ಯಾಟಿಂಗ್ ಮಾಡ್ತಾರೆ, ಸೊ ಜಡೇಜಾ. ಸೊ ಹಾಗಾಗಿ ಒಂದು ಲೆಕ್ಕಾಚಾರ ಹಾಕಿ ಈಗ ಚಾಂಪಿಯನ್ಸ್ ಟ್ರೋಫಿಗೆ ಒಂದು ಬ್ಯಾಟ್ಸ್ಮನ್ ಅನ್ನ ಮೈನಸ್ ಮಾಡಿ ಒಬ್ಬ ಸ್ಪಿನ್ನರ್ ಅನ್ನ ತಗೊಂಡಿದ್ದಾರೆ. ಐದು ಜನ ಸ್ಪಿನ್ನರ್ ಜೊತೆಗೆ ಟೀಮ್ ಇಂಡಿಯಾ ಹೋಗ್ತಾ ಇದೆ. ಸೊ ಇದು ಎರಡು ಮೇಜರ್ ಚೇಂಜಸ್ ನಿನ್ನೆ announcement B C C I officially ಮಾಡಿದೆ. ಸೊ ನಿಮ್ಗೆ ಅನ್ಸುತ್ತೆ ಈ ಚೇಂಜ್ ವರ್ಕೌಟ್ ಆಗುತ್ತಾ? ಅದರಲ್ಲೂ ಬುಮ್ರಾ ಅನಿವಾರ್ಯವಾದಂತಹ ಚೇಂಜ್, ಜೈಸ್ವಾಲ್ ಮತ್ತು ಇವರ ಬದಲಾವಣೆ ಏನನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ನಮಸ್ಕಾರ.